Moral Mitra.
ಕತೆ: ಅಹಂಕಾರದ ಬೆಲೆ. ಒಂದು ಸುಂದರ ಕಾಡು. ಆ ಕಾಡಿನಲ್ಲಿ ಸಿಂಹ, ನರಿ, ಆನೆ, ಹಕ್ಕಿಗಳು ಮತ್ತು ಇನ್ನಷ್ಟು ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಅಲ್ಲಿ ಒಂದು ಹಕ್ಕಿ ಇತ್ತು. ಅದು ಬಹಳ ಸುಂದರವಾಗಿತ್ತು. ಸುಂದರವಾದ ಬಣ್ಣ, ನಯವಾದ ಕೊಕ್ಕು. ಎಲ್ಲರೂ ಅದರ ಹಾರಾಟ ನೋಡಿ ಮೆಚ್ಚುತ್ತಿದ್ದರು. ಈ ಮೆಚ್ಚುಗೆಗಳು ಹಕ್ಕಿಗೆ ಅಹಂಕಾರ ತಂದಿತು. ಒಂದು ದಿನ ಆ ಸುಂದರ ಹಕ್ಕಿ ಬೇರೆ ಹಕ್ಕಿಗಳ ಮುಂದೆ ಹೇಳಿತು, ನಾನು ನಿಮಗಿಂತ ಚೆನ್ನಾಗಿ ಹಾರಬಲ್ಲೆ, ನನ್ನ ಬಣ್ಣವೂ ಚೆನ್ನಾಗಿದೆ. ನೀವು ಎಲ್ಲರೂ ನನ್ನಷ್ಟು ಸುಂದರವಾಗಿಲ್ಲ ಎಂದು ಹೇಳಿತು. ಇತರ ಹಕ್ಕಿಗಳು ಈ ಮಾತು ಕೇಳಿ ನೊಂದುವು. ಆದರೆ ಒಂದು ಕಾಗೆ ಧೈರ್ಯದಿಂದ ಹೇಳಿತು, ನೀನು ಸುಂದರವಿರಬಹುದು, ಆದರೆ ನಾವೆಲ್ಲರೂ ಈ ಕಾಡಿನಲ್ಲೇ ಬದುಕುತ್ತಿದ್ದೇವೆ. ಎಲ್ಲರ ಮಧ್ಯ ಪ್ರೀತಿ ಇರಬೇಕು. ಆ ಸುಂದರ ಹಕ್ಕಿ ಕಿವಿಗೊಡದೆ ಹಾರಲು ಹೋಯಿತು. ಆದರೆ ಮುಂದೆ ಬೇಟೆಗಾರರು ಬಲೆ ಹಾಕಿದ್ದರು. ಸುಂದರ ಹಕ್ಕಿ ಗಮನಿಸದೆ ಬಲೆಯಲ್ಲಿ ಸಿಲುಕಿತು. ಇದು ನೋಡಿದ ಇತರ ಹಕ್ಕಿಗಳು ಸೇರಿ ಆ ಸುಂದರ ಹಕ್ಕಿಯನ್ನು ಕಾಪಾಡಲು ಯತ್ನಿಸಿದವು. ಕಾಗೆ ಕೂಗಿತು, ಇನ್ನೊಂದು ಹಕ್ಕಿ ಬಲೆ ಕಚ್ಚಿತು. ಕೆಲವು ಹಕ್ಕಿಗಳು ಬೇಟೆಗಾರನನ್ನು ತಡೆಯಲು ಪ್ರಯತ್ನಿಸಿದವು. ಅಂತಿಮವಾಗಿ ಆ ಸುಂದರ ಹಕ್ಕಿಯನ್ನು ಉಳಿಸಿದವು. ಆ ಸುಂದರ ಹಕ್ಕಿ ಇತ್ತ ಕಣ್ಣೀರು ಹಾಕುತ್ತಾ ಹೇಳಿತು, ನಾನು ಅಹಂಕಾರದಿಂದ ಮಾತನಾಡಿದ್ದೆ. ನೀವು ನನ್ನ ಪ್ರಾಣ ಉಳಿಸಿದ್ದೀರಿ. ನನ್ನನ್ನು ಕ್ಷಮಿಸಿ. ಆ ದಿನದ ನಂತರ ಸುಂದರ ಹಕ್ಕಿ ಎಲ್ಲರೊಂದಿಗೆ ಪ್ರೀತಿಯಿಂದ, ಶ್ರದ್ಧೆಯಿಂದ ನಡೆದುಕೊಳ್ಳತೊಡಗಿತು. ನೀತಿ: ಅಹಂಕಾರ ನಮ್ಮನ್ನು ಎಲ್ಲರಿಂದ ದೂರ ಮಾಡಬಹುದು. ಪ್ರೀತಿ, ಸಹಕಾರ ಮತ್ತು ವಿನಯವೇ ನಿಜವಾದ ಶಕ್ತಿ.